ನಮಸ್ಕಾರ ಸ್ನೇಹಿತರೆ, ಯುಕ್ರೇನ್ ಮತ್ತು ರಷ್ಯಾ ದೇಶದ ನಡುವೆ ಯುದ್ಧ ನಿರಂತರವಾಗಿ ನಡೀತಾನೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತ ಯುಕ್ರೇನ್ ಹತ್ರ ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ಅಣುಬಾಂಬನ್ನು ಹೊಂದಿದಂಥ ದೇಶ ಯುಕ್ರೇನ್ ಆಗಿತ್ತು.
ನಾಲ್ಕರಲ್ಲಿ
ಸಾವಿರದ ಒಂಬೈನೂರ ತೊಂಬತ್ತ ಡಿಸೆಂಬರ್ ಐದರಂದು ಒಂದು ಮೀಟಿಂಗ್ ನಡೆಯುತ್ತೆ.
ನಾಲ್ಕರಲ್ಲಿ
ಯುಕ್ರೇನ್, ರಷ್ಯಾ, ಅಮೇರಿಕಾ, ಬ್ರಿಟನ್ ಈ ದೇಶಗಳು ಒಂದು ಮೀಟಿಂಗ್ ಮಾಡುತ್ತೆ. ಆ ಮೀಟಿಂಗ್ನಲ್ಲಿ ರಷ್ಯಾ ಆಗಿರ್ಬೋದು, ಅಮೇರಿಕಾ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಈ ದೇಶಗಳು ಯುಕ್ರೇನ್ ದೇಶಕ್ಕೆ ಒಂದು ಭರವಸೆಯನ್ನು ನೀಡುತ್ತೆ. ನಾವು ಯಾವತ್ತೂ ನಿಮ್ಮ ಮೇಲೆ ದಾಳಿ ಮಾಡಲ್ಲ, ನಿಮ್ಮ ಮೇಲೆ ಯುದ್ಧ ಮಾಡಲ್ಲ, ಅದಕ್ಕೆ ಬದಲಾಗಿ ಬೇರೆ ಯಾವುದಾದ್ರೂ ದೇಶಗಳು ನಿಮ್ಮ ಜೊತೆ ಯುದ್ಧಕ್ಕೆ ಬಂದಾಗ ನಾವು ನಿಮ್ಮ ಬೆನ್ನೆಲುಬಾಗಿ ನಿಲ್ತೇವೆ ಅಂತ ಒಂದು ಮಾತನ್ನು ಕೊಡುತ್ತೆ. ಈ ಸಂದರ್ಭದಲ್ಲಿ ಉತ್ತಮವಾದಂಥ ಗೆಳೆತನದ ವಾತಾವರಣ ಅಲ್ಲಿ ನಿರ್ಮಾಣವಾಗುತ್ತೆ. ಆ ದಿನ ಯುಕ್ರೇನ್ ತನ್ನಲ್ಲಿದ್ದಂಥ ಎಲ್ಲ ಅಸ್ತ್ರಗಳನ್ನು ತ್ಯಾಗ ಮಾಡುತ್ತೆ. ಸ್ನೇಹಕ್ಕೆ ಬೆಲೆ ನೀಡಿ ರಷ್ಯಾ ದೇಶ, ಅಮೆರಿಕ, ಬ್ರಿಟನ್ ಈ ದೇಶಗಳಿಗೆ ಬೆಲೆ ಕೊಟ್ಟು ಅವರ ಮಾತುಗಳನ್ನು ನಂಬಿ ತನ್ನಲ್ಲಿದ್ದಂಥ ಎಲ್ಲ ಅಸ್ತ್ರಗಳನ್ನು ಅದು ತ್ಯಾಗ ಮಾಡುತ್ತೆ. ಈಗ ಮಾತು ಕೊಟ್ಟಂಥ ರಷ್ಯಾನೇ ಯುಕ್ರೇನ್ ಮೇಲೆ ಯುದ್ಧವನ್ನು ಮಾಡ್ತಿದೆ. ನಿಯತ್ತು ಅನ್ನೋದು ಯಾವ ಕ್ಷಣದಲ್ಲಿ ಬೇಕಾದರೂ ಬದಲಾಗ್ಬೋದು, ಆದರೆ ನಮ್ಮಲ್ಲಿರುವ ಬಲ, ತಾಕತ್ತು, ಶಕ್ತಿ ಅದು ಕೊನೆವರೆಗೂ ನಮ್ಮನ್ನು ಕಾಯುತ್ತೆ ಅಂತ ಈ ಉದಾಹರಣೆಯಿಂದ ನಾವು ತಿಳ್ಕೊಳ್ಬೋದು. ಒಂದು ವೇಳೆ ಸಾವಿರದ ಒಂಬೈನೂರ ತೊಂಬತ್ತ ಡಿಸೆಂಬರ್ ಐದರಂದು ಯುಕ್ರೇನ್ ದೇಶ ಈ ದೇಶಗಳ ಮಾತಿಗೆ ಬೆಲೆ ಕೊಡದೆ ಅದು ತನ್ನಲ್ಲಿದ್ದಂಥ ಅಸ್ತ್ರಗಳನ್ನು ಹಾಗೆ ಉಳಿಸಿಕೊಂಡಿದ್ದಿದ್ರೆ ಇವತ್ತು ರಷ್ಯಾ ದೇಶ ಯುಕ್ರೇನ್ ಮೇಲೆ ಯುದ್ಧ ಮಾಡೋಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಿತ್ತು.
ನಾಲ್ಕರಲ್ಲಿ
ಕಾರಣ, ಯುಕ್ರೇನ್ ದೇಶದ ಹತ್ರ ವಿಶ್ವದಲ್ಲೇ ಅತಿ ಮೂರನೇ ದೊಡ್ಡದಾದಂಥ ಅಣು ಬಾಂಬ್ ಇತ್ತು. ಆದರೆ ಈಗ ಅದು ಎಲ್ಲವನ್ನು ಕೂಡ ಕಳೆದುಕೊಂಡಂಥ ದೇಶ ಅಂತ ರಷ್ಯಾಗೂ ಕೂಡ ಗೊತ್ತಿದೆ. ಅದರಿಂದ ರಷ್ಯಾ ಯುಕ್ರೇನ್ ಮೇಲೆ ನಿರಂತರವಾಗಿ ಯುದ್ಧವನ್ನ ಮಾಡ್ತಾನೆ ಇದೆ. ಯುಕ್ರೇನ್ ಕೂಡ ತನ್ನಲ್ಲಿದ್ದಂಥ ಬಲವನ್ನ ಪ್ರಯೋಗ ಮಾಡ್ತಾನೆ ಇದೆ. ಯಾವುದೇ ಕಾರಣಕ್ಕೂ ಅಮೇರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಚೀನಾ ಆಗಿರ್ಬೋದು, ಯಾವೆಲ್ಲ ದೇಶಗಳು ಯುದ್ಧ ಸಾಮಗ್ರಿಗಳನ್ನು ಮಾರಾಟ ಮಾಡುತ್ತೋ ಆ ಯಾವ ದೇಶವೂ ಕೂಡ ವಿಶ್ವ ಶಾಂತಿಯನ್ನು ಬಯಸುವಂಥ ಮನೋಭಾವನೆ ಇರುವಂಥ ದೇಶಗಳು ಅದಾಗಿರಲ್ಲ. ಯಾಕೆ ಅಂದರೆ ಒಂದು ಸಣ್ಣದಾದಂಥ ಇನ್ನೊಂದು ಉದಾಹರಣೆಯನ್ನು ನೀಡ್ತೀನಿ.
ಭಾರತದಲ್ಲಿ ಒಂದು ಹತ್ತು ಲಕ್ಷ ಸೇಫ್ಟಿ ಪಿನ್ನನ್ನು ತಯಾರಿಸಿ ಮಾರ್ತೀವಿ ಅಂತ ಅನ್ಕೊಳ್ಳಿ. ಒಂದು ಸೇಫ್ಟಿ ಪಿನ್ನ ಬೆಲೆ ಎರಡು ರೂಪಾಯಿ ಅಂತ ಇಟ್ಕೊಳ್ಳೋಣ. ಹತ್ತು ಲಕ್ಷ ಸೇಫ್ಟಿ ಪಿನ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಆಯಿತು. ಈ ಹತ್ತು ಲಕ್ಷ ಸೇಫ್ಟಿ ಪಿನ್ ತಯಾರಿಸೋಕ್ಕೆ ಸ್ಟೀಲ್ಗಳು ಬೇಕಾಗುತ್ತೆ. ಅಷ್ಟೇ ಸ್ಟೀಲ್ಗಳನ್ನು ಬಳಸಿ ಅಮೆರಿಕ ಒಂದು ಯುದ್ಧ ಸಾಮಗ್ರಿಯನ್ನ ತಯಾರಿಸುತ್ತೆ. ಅದು ಚಿಕ್ಕದಾದಂಥ ಹೆಲಿಕಾಪ್ಟರ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಒಂದು ವೆಪನ್ಸ್ ಆಗಿರ್ಬೋದು. ಆ ತಯಾರಿಸಿದಂಥ ಸಾಮಗ್ರಿಯನ್ನ ಅಮೆರಿಕ ದೇಶ ಎರಡು ಕೋಟಿಗೆ ಮಾರುತ್ತೆ. ಆ ಎರಡು ಕೋಟಿಗೆ ಮಾರುವಂಥ ಬೆಲೆ ಬಾಳುವಂಥ ಆ ವಸ್ತುವನ್ನು ಇಟ್ಕೊಂಡು ನಾವು ಕೇವಲ ಹತ್ತು ಲಕ್ಷ ಸೇಫ್ಟಿ ಪಿನ್ನನ್ನು ತಯಾರಿಸಿರ್ತೀವಿ. ಆ ಹತ್ತು ಲಕ್ಷ ಸೇಫ್ಟಿ ಪಿನ್ನಿಂದ ನಾವು ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಪಡೆದಿರ್ತೀವಿ. ಆದರೆ ಅಮೆರಿಕ ಅಷ್ಟೇ ಸ್ಟೀಲ್ಗಳನ್ನು ಬಳಸಿ ಒಂದು ಯುದ್ಧ ಸಾಮಗ್ರಿಗಳನ್ನು ತಯಾರಿಸಿ ಅದನ್ನು ಎರಡು ಕೋಟಿಗೆ ಮಾರಾಟ ಮಾಡಿರುತ್ತೆ. ಅಲ್ಲಿ ಅಮೆರಿಕದ ಲಾಭ ಆಕಾಶದ ಎತ್ತರಕ್ಕೆ ಬೆಳೆದಿರುತ್ತೆ. ಭಾರತದ ಲಾಭ ಒಂದನೇ, ಎರಡನೇ, ಮೂರನೇ ಮೆಟ್ಟಿಲ ರೀತಿಯಲ್ಲಿ ಈ ರೀತಿ ನಾವು ಮೇಲಕ್ಕೆ ಬರ್ತಿರ್ತೀವಿ. ಭಾರತಕ್ಕೂ ಅಮೆರಿಕಕ್ಕೂ ಇರುವ ವ್ಯತ್ಯಾಸ ಇದೆ. ಹಾಗಂತ ಅಮೆರಿಕ ದೇಶದಷ್ಟು ಬಲಿಷ್ಠವಾಗಿ ಬೆಳೆಯುವಂಥ ಸಾಮರ್ಥ್ಯ ಭಾರತ ದೇಶಕ್ಕೆ ಇಲ್ಲ ಅಂತಲ್ಲ. ಅಮೆರಿಕ ದೇಶವನ್ನು ಕೂಡ ಮೆಟ್ಟಿ ನಿಲ್ಲುವಂಥ ಸಾಮರ್ಥ್ಯ ಭಾರತ ದೇಶಕ್ಕೆ ಇದೆ. ಆದರೆ ಭಾರತೀಯರಿಗೆ ಸರಿಯಾದ ಅವಕಾಶಗಳು ಸಿಗದೆ ಅವಕಾಶ ವಂಚಿತರಾಗಿ ಇಲ್ಲಿ ವಿದ್ಯೆ ಅನ್ನೋದು ವ್ಯಾಪಾರವಾಗಿದೆ, ಅದೇ ರೀತಿ ವೈದ್ಯಕೀಯ ಅನ್ನೋದು ವ್ಯಾಪಾರವಾಗಿದೆ, ಅದೇ ರೀತಿ ರಾಜಕೀಯ ಅನ್ನೋದು ಕೂಡ ವ್ಯಾಪಾರವಾಗಿದೆ. ನಮ್ಮ ದೇಶದಲ್ಲಿ ಕಂಡು ಬರುವಂಥ ವಿಚಾರ ಏನಂದರೆ ಹಿಂದೂ, ಮುಸ್ಲಿಂ, ಧರ್ಮ, ಜಾತಿ, ರಾಜಕೀಯ, ರಾಜಕೀಯ ಪಕ್ಷದ ನಾಯಕರುಗಳು, ಇದರ ಬಗ್ಗೆನೇ ನಾವು ಚರ್ಚೆ ಮಾಡ್ತಿರ್ತೀವಿ. ಇಷ್ಟರ ಒಳಗೇನೆ ನಮ್ಮ ಜೀವನ, ನಮ್ಮ ಯೋಚನೆ, ನಮ್ಮ ದಿನಚರಿ ಮುಳುಗೋಗುತ್ತೆ. ಆದರೆ ಮುಂದುವರಿದಂಥ ದೇಶಗಳು ಇದು ಮೂರನ್ನು ಕೂಡ ಬಿಟ್ಟು ಅವರು ಕ್ರಿಯೇಟಿವಿಟಿಯಲ್ಲಿ, ವಿದ್ಯೆಯಲ್ಲಿ, ಹೊಸ ಹೊಸ ವಿಚಾರಗಳ ಸಂಶೋಧನೆಗಳಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿರ್ತಾರೆ. ಅದರಿಂದ ಅವರು ಅಷ್ಟು ಮೇಲಕ್ಕೆ ಬರ್ತಿರ್ತಾರೆ. ನಮ್ಮ ದೇಶದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ರಾಜಕೀಯ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ವೈದ್ಯಕೀಯ ಚಿಕಿತ್ಸೆಗಳಾಗಿರ್ಬೋದು, ಇದು ಯಾವುದು ಕೂಡ ರಾಜಕೀಯ ರೂಪವನ್ನು ಪಡೆಯದೆ ಸೇವೆಯ ರೀತಿಯಲ್ಲಿ ಈ ಸವಲತ್ತುಗಳು ಸಿಕ್ಕಿದಾಗ ಪ್ರತಿಯೊಬ್ಬರಿಗೂ ಕೂಡ ಅವರಲ್ಲಿರುವಂಥ ಸಾಮರ್ಥ್ಯಕ್ಕೆ ತಕ್ಕ ರೀತಿಯಾದಂಥ ಕೆಲಸಗಳು, ಉದ್ಯೋಗಗಳು, ಫಲಗಳು ಸಿಕ್ಕಿದಾಗ ನಮ್ಮ ದೇಶವು ಕೂಡ ಅತಿ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.